ಇನ್ನು ನಿತ್ಯಾನಂದ ಸ್ವಾಮಿ ಬಗ್ಗೆ ಬರ್ತಿರೋಂಥ ಅದ್ಭುತವಾದಂಥ ಸುದ್ದಿ ಮತ್ತು ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ನಿತ್ಯಾನಂದ ಸ್ವಾಮಿ ಈಗ ನಿಧನರಾಗಿದ್ದಾರೆ, ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಹೌದು, ಇದೊಂದು ಸತ್ಯವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಈಗಾಗಲೇ ಅವರ ಆಪ್ತ ಆದಂಥ ಸುಂದರೇಶ್ವರ್ ನಿನ್ನೆ ಲೈವ್ನಲ್ಲಿ ಬಂದು ಮಾತಾಡಿದ್ದಾರೆ. ಆ ಸಂದರ್ಭದಲ್ಲಿ ಹಿಂದೆ ನಿತ್ಯಾನಂದನ ಫೋಟೋಗೆ ಹೂವಿನ ಕೂಡ ಹಾಕಲಾಗಿತ್ತು. ಸಾಮಾನ್ಯವಾಗಿ ಸ್ವಾಮಿಗಳ ಫೋಟೋನ ಹಾರ ಹಾಕಿ ಹಾಕ್ತಾರೆ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಈಗಾಗಲೇ ಕೈಲಾಸ ದೇಶ ಎಂಬ ಸ್ಥಾಪನೆ ಮಾಡಿ ಅಲ್ಲೇ ಇದ್ದಾನೆ ಅಂತ ಹೇಳಲಾಗ್ತಾ ಆದರೂ ಸದ್ಯ ಈಗ ಒಂದು ಶಾಕಿಂಗ್ ಮಾಹಿತಿ ಬಂದಿದೆ. 4-5 ತಿಂಗಳ ಹಿಂದೆ ನಿತ್ಯಾನಂದ ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ ಈತ ಕೊನೆ ಸೆಳೆದಿದ್ದಾನೆ ಎಂಬ ಮಾಹಿತಿ ಅವನ ಆಪ್ತ ಸುಂದರೇಶ್ವರ ನಿನ್ನೆ ಹೇಳಿದ್ದಾನೆ. ಇನ್ನು ಏಪ್ರಿಲ್ 1ನೇ ತಾರೀಕಲ್ಲಿ ಹೇಳಿರೋದ್ರಿಂದ ಇದು ಏಪ್ರಿಲ್ ಫುಲ್ ಆಗಿರ್ಬೋದು ಅಂತ ಕೂಡ ಹೇಳಿದ್ರು. ಇದು ಇಲ್ಲ, ಇದು ನಿಜವಾದ ವಿಚಾರನೇ. ಯಾಕೆ ಅಂತಂದರೆ ನಿತ್ಯಾನಂದ ಸ್ವಾಮಿನ ವಿಚಾರದಲ್ಲಿ ಅವರ ಆಪ್ತನೇ ಯಾವುದೇ ಕಾರಣ ಈ ಥರ ಎಲ್ಲ ಜನಗಳಿಗೆ ಫೂಲ್ ಮಾಡೋದು ಸಾಧ್ಯತೆ ಇಲ್ಲವೇ ಇಲ್ಲ ಅಂತಲೂ ಕೂಡ ಈಗಾಗಲೇ ಉಲ್ಲೇಖಿಸಲಾಗಿದೆ. ಇದರಿಂದ ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ 4-5 ತಿಂಗಳೇ ಹಿಂದುತ್ವಕ್ಕಾಗಿ ತನ್ನ ಜೀವವನ್ನು ತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗ ಬಲಿದಾನಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಧರ್ಮಕ್ಕಾಗಿ ನಾವು ಶ್ರಮಿಸಬೇಕು ಅಂತೇಳಿ ಸುಂದರೇಶ್ವರ್ ಈಗ ಕರೆ ಕೊಟ್ಟಿದ್ದಾರೆ. ನಿತ್ಯಾನಂದ ಸ್ವಾಮಿ ಸಾವನ್ನಪ್ಪಿದ್ದು ಕೇಳಿ ಅಭಿಮಾನಿಗಳು ಶಾಕ್.